ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಹಾಗೂ 23ನೇ ಕಂತು ಹಾಗೂ 24ನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಹೌದು, ಇದೀಗ ಮೇ ತಿಂಗಳ ಹಣ ಮಾತ್ರ ಜಮಾ ಆಗಿರ್ತಕ್ಕಂಥದ್ದು, ಅಂದರೆ 21ನೇ ಕಂತಿನ ಹಣ ಜಮಾ ಆಗಿದೆ. ಈಗ 22 ಹಾಗೂ 23ನೇ ಕಂತಿನ ಹಣ 2000+2000 ಇದೇ ಗಣಪತಿ ಹಬ್ಬಕ್ಕೆ ಬಿಡುಗಡೆ ಆಗಲಿದೆ ಅಂತಕ್ಕಂತಹ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಹಾಗಾದರೆ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಹಾಗೂ 23ನೇ ಕಂತಿನ ಹಣ ಮತ್ತೆ 4000 ದುಡ್ಡು ನಿಮ್ಮ ಖಾತೆಗಳಿಗೆ ಯಾವಾಗ ಬರ್ತಾ ಇದೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಮುಖ್ಯವಾಗಿ ಜಮಾ ಆಗಲಿದೆ ಅನ್ನುವುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ದುಡ್ಡಿನ ಬಗ್ಗೆ ಏನು ಅಪ್ಡೇಟನ್ನು ಕೊಟ್ಟಿದ್ದಾರೆ, ನಿಜವಾಗ್ಲೂ ಗೃಹಲಕ್ಷ್ಮಿ ಯೋಜನೆಯ ಎರಡೂ ಕಂತುಗಳು ಗಣಪತಿ ಹಬ್ಬಕ್ಕೆ ಬರುತ್ತಾ, ಇಲ್ಲ ಅದಕ್ಕಿಂತ ಮುಂಚೆನೇ ಬರುತ್ತಾ, ಅದಾದಮೇಲೆ ಬರುತ್ತಾ, ಏನಿದು ವಿಷಯ ಎಲ್ಲ ಕೂಡ ನಾವು ನೋಡ್ತಾ ಹೋಗೋಣ. ಸೊ ನೀವು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಟ್ರೈ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಮ್ಮ ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕಳೆದ 2 ತಿಂಗಳಿಂದ ದುಡ್ಡು ಜಮಾ ಆಗಿರಲಿಲ್ಲ. ಕೊನೆಯ ಪಕ್ಷ ಈಗೂ ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ 21ನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಿಡುಗಡೆ ಮಾಡಿ ಇದೀಗ ಕ್ಲಿಯರ್ ಮಾಡಲಾಗಿದೆ. ಇವತ್ತು ಕೂಡ ಅದು ದುಡ್ಡು ಹೋಗ್ತಾನೆ ಇರುತ್ತೆ. ಈಗಾಗಲೇ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಾಮರಾಜನಗರ ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ದುಡ್ಡು ಹೋಗಿದೆ. ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ದುಡ್ಡು ಹೋಗಿದೆ. ಅಂಥದ್ರಲ್ಲಿ ಯಾರ್ಯಾರು ಬಾಕಿ ಉಳಿದಿರ್ತೀರಿ ಅಂತಹ ಫಲಾನುಭವಿಗಳಿಗೆ ಮಾತ್ರ ದುಡ್ಡು ಈಗ ಹೋಗ್ತಾ ಇರುವಂಥದ್ದು. ಅಂದರೆ ಒಟ್ಟಾರೆಯಾಗಿ ಪೆಂಡಿಂಗ್ ಯಾರ್ಯಾರು ಉಳಿದಿದ್ದೀರಿ ಅಂತಹ ಮಹಿಳಾ ಫಲಾನುಭವಿಗಳಿಗೆ ಈಗ ದುಡ್ಡು ಹಾಕ್ತಾ ಇದೆ. ಅಂದರೆ ಸರ್ಕಾರ ಯಾರ್ಯಾರು ಬಾಕಿ ಉಳಿದಿದ್ದಾರೆ ನೋಡಿ, ಅವರಿಗೆ ಮಾತ್ರ ಈಗ ದುಡ್ಡನ್ನು ಹಾಕಿ ಕ್ಲಿಯರ್ ಮಾಡ್ತಾ ಇದ್ದಾರೆ. ಇವತ್ತು ದಿನ ಲಾಸ್ಟ್ ದಿನ ಅಂತ ಹೇಳ್ಬೋದು 21ನೇ ಕಂತಿನ ಹಣ ಜಮಾ ಆಗೋದಕ್ಕೆ. ಇವತ್ತಿನ ದಿನ ನಿಮ್ಮ ಖಾತೆಗಳಿಗೆ ಯಾರ್ಯಾರು ಪೆಂಡಿಂಗ್ ಉಳಿದಿದ್ದೀರಿ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗುತ್ತೆ. ಯಾರ್ಯಾರು 21ನೇ ಕಂತಿನ ಹಣ ಇವತ್ತು ಕೂಡ ಪಡ್ಕೊಳ್ಳೋದಿಲ್ಲ ನೋಡಿ, ಸೊ ನಿಮ್ಮಲ್ಲಿ ಡಾಕ್ಯುಮೆಂಟ್ಸ್ಗಳಲ್ಲಿ ಅಥವಾ ಬ್ಯಾಂಕ್ ಅಕೌಂಟ್ನಲ್ಲಿ BPL ration ಕಾರ್ಡಿಂದ APLಗೆ ಬದಲಾವಣೆ, ಇದರಲ್ಲಿ ಯಾವುದಾದ್ರೂ ಒಂದು ತೊಂದರೆ ಆಗಿರುತ್ತೆ. ಹೌದು, ನಿಜವಾಗಿ ಇದರಲ್ಲಿ ಯಾವುದಾದ್ರೂ ಒಂದು ಬದಲಾವಣೆ ಆಗಿರುತ್ತೆ. ಹಾಗಾಗಿ ನೀವು ಅದನ್ನು ಸರಿಪಡಿಸ್ಕೊಳ್ಬೇಕು. ಏನಾಗಿದೆ ಏನಿಲ್ಲ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಳ್ಬೇಕು. ಅದನ್ನು ಸರಿಪಡಿಸಿದ್ರೆ ಮಾತ್ರ ನಿಮಗೆ ಈ ಗೃಹಲಕ್ಷ್ಮಿ ಹಣ ಜಮಾ ಆಗುತ್ತೆ, ಇಲ್ಲ ಅಂದರೆ ದುಡ್ಡು ಜಮಾ ಆಗೋದಿಲ್ಲ. ಸೊ ಇದು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಹಾಗಾದರೆ ಈ ಗೃಹಲಕ್ಷ್ಮಿ ಯೋಜನೆಯ 22 ಹಾಗೂ 23ನೇ ಕಂತಿನ ಹಣ ಬರ್ತಾ ಇರುವಂಥದ್ದು ಯಾವಾಗ ಯಾವಾಗ ಅಂದರೆ ಗಣಪತಿ ಹಬ್ಬಕ್ಕೆ ರಿಲೀಸ್ ಮಾಡಲಾಗ್ತಾ ಇದೆ. ಈ ಮುಂದಿನ ವಾರದಲ್ಲಿ 22ನೇ ಕಂತಿನ ಹಣ ಬಿಡುಗಡೆ ಆಗಬಹುದು.
ಅದೇ ರೀತಿಯಾಗಿ 23ನೇ ಕಂತಿನ ಹಣ ಗಣಪತಿ ಹಬ್ಬಕ್ಕೆ ರಿಲೀಸ್ ಆಗಬಹುದು. ಒಟ್ಟಾರೆಯಾಗಿ ಬಿಡುಗಡೆ ಆಗಬಹುದು ಅಂತ ನಾವು ಹೇಳ್ಬಹುದೇ ಹೊರತು ಈ ದಿನದಂದು ಬಿಡುಗಡೆ ಆಗತ್ತೆ ಅಂತ ಹೇಳಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಈ ರೀತಿ ಡೇಟ್ಗಳನ್ನು ಕೊಡ್ತದೆ, ಮತ್ತೆ ಮುಂದೂಡತ್ತೆ, ಅಥವಾ ಇವತ್ತಿನ ದಿನ ಜಮಾ ಮಾಡ್ತೀವಿ ಅಂತ ಹೇಳತ್ತೆ, ಆ ದಿನ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ಸಮಸ್ಯೆಗಳು ಆಗ್ತಾನೆ ಇರತ್ತೆ. ಯಾಕಂದ್ರೆ ಸರ್ಕಾರ ಇದುವರೆಗೂ ಕೂಡ ಹೇಳಿದ ಟೈಮ್ಗೆ ಜಮಾ ಮಾಡಿಲ್ಲ. ಅದಕ್ಕೆ ಒಂದು ಸಾರಿ ಹೇಳಿದ್ರೆ ಮತ್ತೊಂದು ಸಾರಿ ಹೇಳುತ್ತಾರೆ, ಅವಾಗ ರಿಲೀಸ್ ಮಾಡಲಿಲ್ಲ ಅಂದರೆ ಮತ್ತೊಂದು ಸಾರಿ ಹೇಳ್ತಾರೆ ನಾವು ಇವಾಗ ರಿಲೀಸ್ ಮಾಡ್ತೀವಿ ಅಂತ. ಸೊ ಅವಾಗೂ ಕೂಡ ಜಮಾ ಮಾಡ್ಲಿಕ್ಕೆ ಆಗಲಿಲ್ಲ ಅಂದರೆ ಮತ್ತೆ ಮುಂದಿನ ದಿನಗಳಲ್ಲಿ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭ ಮಾಡ್ತಾರೆ. ಈ ರೀತಿ ಹೆಚ್ಚು ಕಡಿಮೆ ಆಗ್ತಾ ಇರತ್ತೆ. ಆದರೆ ನಿರ್ದಿಷ್ಟವಾದಂತಹ ದಿನಾಂಕ ನಿಗದಿಪಡಿಸಿಲ್ಲ. ಒಟ್ಟಾರೆಯಾಗಿ ಈ ವಾರದಲ್ಲಿ, ಈ ದಿನಗಳಲ್ಲಿ, ಈ ಹಬ್ಬಕ್ಕೆ ನಾವು ರಿಲೀಸ್ ಮಾಡ್ತೀವಿ ಅಂತ ಸ್ಪಷ್ಟನೆ ಮಾತ್ರ ಕೊಡ್ತಾರೆ. ಆದರೆ ಇದೇ ದಿನಾಂಕದಂದು ಇದೇ ಟೈಮ್ಗೆ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳೋದಿಲ್ಲ. PM Kisan ಥರ ಇದು 4 ತಿಂಗಳಿಗೊಮ್ಮೆ ಬರೋದಿಲ್ಲ, ಪ್ರತಿ ತಿಂಗಳು ಬರುವಂತಹ ಕಾರಣಕ್ಕಾಗಿ ಇದರಲ್ಲಿ ನಿರ್ದಿಷ್ಟ ದಿನಾಂಕ ಅಂತ ಹೇಳ್ಬಿಟ್ಟು ನಿಗದಿಪಡಿಸಿರೋದಿಲ್ಲ. ಅವರು ಒಂದು ತಿಂಗಳು ಲೇಟ್ ಕೂಡ ಮಾಡ್ಬೋದು ಅಥವಾ 2 ತಿಂಗಳು ಕೂಡ ಡಿಲೇ ಮಾಡ್ಬೋದು. ಹಾಗಾಗಿ ಅದನ್ನು ನಿಗದಿಪಡಿಸೋದಿಲ್ಲ. ಹಣವನ್ನು ಹೊಂದಾಣಿಕೆ ಮಾಡಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇರುತ್ತೆ. ಹಾಗಾಗಿ ಎಲ್ಲ ಮಹಿಳೆಯರು ಕೂಡ ಸಹಕರಿಸಬೇಕು. ಇದೇ ದಿನಾಂಕದಂದು ಬರಬೇಕು, ಈಗಲೇ ಬರಬೇಕು ಅಂತ ಹೇಳಿದ್ರೆ ಆ ರೀತಿ ಜಮಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಆಲ್ರೆಡಿ ಅಂತೂ 2500 ಕೋಟಿ ಫಂಡ್ ಅಂದರೆ 22ನೇ ಕಂತಿನ ಹಣ ಎಲ್ಲವೂ ಕೂಡ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಡೆನೇ ಇದೆ. ಹಾಗಾಗಿ ಯಾರು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ಸದ್ಯಕ್ಕೆ ನಿಮಗೆ ಗೃಹಲಕ್ಷ್ಮಿ ಮಾತ್ರ ಜಮಾ ಆಗ್ತಾ ಇರುವಂಥದ್ದು. ಅದರಲ್ಲಿ 21ನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಈಗ ಸದ್ಯಕ್ಕೆ 22ನೇ ಕಂತಿನ ಹಣ ಕೂಡ ರಿಲೀಸ್ ಆಗತ್ತೆ. ಈ ವಾರದಲ್ಲಿ ಬಿಡುಗಡೆ ಆಗಲಿಲ್ಲಪ್ಪ ಅಂದರೆ ಫಿಕ್ಸ್ ಗಣಪತಿ ಹಬ್ಬಕ್ಕೇ ರಿಲೀಸ್ ಆಗುವಂಥದ್ದು ಅಂತ ಕನ್ಫರ್ಮ್ ತಿಳ್ಕೊಂಡ್ಬಿಡಿ, ಓಕೆನಾ? ಸೊ ಈ ಒಂದು ಅಪ್ಡೇಟು ನಿಮ್ಮ ಮುಂದೆ ಇಡಬೇಕಾಗಿತ್ತು, ತಿಳಿಸಿದ್ದೀನಿ. ಅದಾಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಲಿಸನ್ ಕಬಾ ಬೇಡಿಕೆ ಫ್ರೆಂಡ್ಸ್.